ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ತಾಂಡವ್ ಕೇಳಿದಾಗ ನಾನೇ ಅಂತ ಭಾಗ್ಯ ಒಳಗಡೆ ಬಂದು ಬ್ಯಾಗನ್ನೆಲ್ಲ ಅಲ್ಲೇ ಬಿಸಾಕಿ ತಾಂಡವ್ ಶ್ರೇಷ್ಠನ ಗುರಾಯಿಸ್ತಾಳೆ. ಇದಕ್ಕೇನು ಹೇಳ್ತೀಯ ಇವಾಗ ಅಂತಾರೆ ಇನ್ಸ್ಪೆಕ್ಟರ್. ಏಯ್, ನೀನು ಇಲ್ಲೇನೇ ಮಾಡ್ತಿದ್ಯಾ ಅಂತ ಹಾರನೆಲ್ಲ ಅಲ್ಲೇ ಬಿಸಾಕಿ ಬರುವಾಗ ಹೋಮಕುಂಡ ಅಡ್ಡ ಬೀಳುತ್ತೆ. ಆಗ ಶ್ರೇಷ್ಠ ಅದಕ್ಕೆ ನೀರನ್ನು ಹಾಕ್ತಾಳೆ. ಎಲ್ಲರೂ ಅದನ್ನು ನೋಡ್ತಾರೆ. ಏನಮ್ಮ ಇದು ಅಪಶಕನ, ಹೋಮದ ಕುಂಡನೇ ನೆನೆಸ್ಬಿಟ್ಟೆ ಅಂತಾರೆ ಪುರೋಹಿತರು. ಮದುಮಗನೇ ಈ ಕಡೆ ಬಂದಾಯ್ತಲ್ಲ ಪುರೋಹಿತರೇ, ಇನ್ನೆಂಥ ಮದುವೆ ಅಂತಾಳೆ ಭಾಗ್ಯ. ಏಯ್, ಇಲ್ಲಿಗೆ ಯಾಕೆ ಬರೋಕ್ಕೆ ಹೋದೆ, ಇಲ್ಲೇನು ಕೆಲಸ ನಿಂದು ಅಂತಾನೆ ತಾಂಡವ್. ಇಲ್ಲೇನು ಮಾಡಬೇಕಿತ್ತು ಅದನ್ನೇ ಮಾಡ್ತಿದ್ದೀನಿ ಅಂತಾಳೆ ಭಾಗ್ಯ. ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟೆ ಅಂತಾನೆ ತಾಂಡವ್. ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿ 18 ವರ್ಷ ಜೊತೆಗೆ ಸಂಸಾರ ಮಾಡಿರೋ ಗಂಡ ಕದ್ದು ಮುಚ್ಚಿ ಇನ್ಯಾರನ್ನೋ ಮದುವೆ ಆಗೋಕ್ಕೆ ಹೊರಟಿದ್ದಾನೆ ಅಂದಮೇಲೆ ಕಂಪ್ಲೇಂಟ್ ಮಾಡದೆ ಇನ್ನೇನು ಆರತಿ ಎತ್ತೋಕ್ಕಾಗುತ್ತಾ ಅಂತಾಳೆ ಭಾಗ್ಯ. ಮೇಡಮ್, ನೀವು ಇವಳ ಮಾತು ಕೇಳಿಕೊಂಡು ಇಲ್ಲಿ ತನಕ ಬಂದ್ರಾ, ಇವಳು ದೊಡ್ಡ ನಾಟಕ ಮಾಡೋಳು ಅಂತಾನೆ ತಾಂಡವ್. ಯಾರು, ನಾನಾ ಅಂತಾಳೆ ಭಾಗ್ಯ. ಹೌದು ಮೇಡಮ್, ಇವಳು ಅಮ್ಮ ನನ್ನನ್ನು ಕೊಲೆ ಮಾಡೋದಕ್ಕೆ ಬಂದಿದ್ಲು, ಅದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ, ಅವರನ್ನು ಪೊಲೀಸ್ ಸ್ಟೇಷನ್ ಒಳಗಡೆ ಹಾಕಿಸಿದ್ದೆ, ಅದೇನೇ ಸಿಟ್ಟಲ್ಲಿ ಈ ಥರ ಸುಳ್ಳು ಹೇಳ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ ಅಂತಾಳೆ ಶ್ರೇಷ್ಠ. ಯಾರು ಮೇಡಮ್, ನಾನಾ ಸುಳ್ಳು ಹೇಳ್ತಿದ್ದೀನಾ? ನಾನು ಸುಳ್ಳು ಹೇಳಿದರು ಇದು ಸುಳ್ಳು ಹೇಳಲ್ಲ ಅಲ್ವೇನ್ರಿ ಅಂತ ತಾಳಿನ ತೋರಿಸ್ತಾ, ನೋಡಿ ಮೇಡಮ್, ಈ ತಾಳಿನ 18 ವರ್ಷದ ಹಿಂದೆ ಶಾಸ್ತ್ರೋಕ್ತವಾಗಿ ಎಲ್ಲರ ಮುಂದೆ ಇವರೇ ನನಗೆ ಕಟ್ಟಿದ್ದು. ಇಲ್ಲಿರುವಾಗಲೇ ಇವರು ಇನ್ನೊಬ್ಬರ ಕುತ್ತಿಗೆಗೆ ತಾಳಿ ಕಟ್ಟೋದು ಸರಿನಾ? ಕೇಳಿದರೆ ನಾನು ಸುಳ್ಳು ಹೇಳ್ತೀನಾ ಮೇಡಮ್? ನನ್ನ ಮಕ್ಕಳ ಜೀವನ ಹಾಳು ಮಾಡಿ ಇವ್ರ ಮನಸ್ಸಿಗೆ ಬಂದಾಗೆ ಇರೋದು ಸರಿನಾ ಅಂತ ಕೇಳಿದರೆ ನಾನು ಸುಳ್ಳಿನಾ ಮೇಡಮ್ ಅಂತಾಳೆ ಭಾಗ್ಯ. ಹೇಳಯ್ಯ, ಯಾಕೆ ಸುಮ್ಮನೆ ನಿಂತೆ, ಮಾತಾಡಿವಾಗ ಮೊದಲನೇ ಹೆಂಡತಿ ಇರುವಾಗಲೇ ಇನ್ನೊಂದು ಮದುವೆ ಆಗೋಕ್ಕೆ ಹೊರಟಿದ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಇವಳು ನಾಟಕ ಮಾಡ್ತಿದ್ದಾಳೆ ಮೇಡಮ್, ಇವರಿಗೂ ಇವಳಿಗೂ ಏನೂ ಸಂಬಂಧ ಇಲ್ಲ, ಅವಳೇ ಡಿವೋರ್ಸ್ ಕೊಟ್ಟು ಈ ಮಾತನ್ನು ಹೇಳಿದಾಳೆ, ಈಗ ಬಂದು ಗಂಡ ಹೆಂಡತಿ ಅಂದರೆ ಯಾರು ಕೇಳ್ತಾರೆ ಮೇಡಮ್ ಅಂತಾಳೆ ಶ್ರೇಷ್ಠ. ಭಾಗ್ಯ ಡಿವೋರ್ಸ್ ಕೊಟ್ಬಿಟ್ಟು ನನ್ನ ದಾರಿ ನನಗೆ, ನಿನ್ನ ದಾರಿ ನಿನಗೆ ಅಂತ ಹೇಳಿದ ಮೇಲೂ ಇಲ್ಲಿಗೆ ಯಾಕೆ ಬಂದು ಒಕ್ಕರ್ಸ್ಕೊಂಡಿದ್ಯಾ ಅಂತಾನೆ ತಾಂಡವ್. ಅಲ್ಲ, ನನಗೊಂದು ಮಾತು ಹೇಳಿ, ನೀವಿಬ್ಬರು ನಿಜವಾಗ್ಲೂ ಬುದ್ಧಿವಂತರ ಅಥವಾ ಬುದ್ಧಿವಂತರ ಥರ ನಾಟಕ ಮಾಡ್ತಿದ್ದೀರಾ ಅಂತಾಳೆ ಭಾಗ್ಯ. ಹಲೋ ಮೇಡಮ್, ನಾಟಕ ಮಾಡ್ತಿರೋದು ನಾನಲ್ಲ, ನೀನು. ನಿನ್ನ ಹತ್ರ ಮಾತಾಡಿ ಏನು ಪ್ರಯೋಜನ? ನೋಡಿ ಮೇಡಮ್, ನೀವು ಇವಳ ಮಾತು ಕೇಳಿಕೊಂಡು ಇಲ್ಲಿಗೆ ಬಂದಿದ್ದೀರಾ. ಬೈದಿವೆ, ಇವಳು ನನಗೆ ಆಲ್ರೆಡಿ ಡಿವೋರ್ಸ್ ಕೊಟ್ಟಾಗಿದೆ. ಡಿವೋರ್ಸ್ ಕೊಟ್ಟ ಮೇಲೆ ಮದುವೆ ಆಗೋದ್ರಲ್ಲಿ ಏನೂ ತಪ್ಪಿಲ್ಲ ತಾನೇ ಅಂತಾನೆ ತಾಂಡವ್. ಆಗ ಭಾಗ್ಯ ಜೋರಾಗಿ ನಗ್ತಾಳೆ. ಯಾಕೆ ನಗ್ತಿದ್ಯಾ, ಡಿವೋರ್ಸ್ ಕೊಟ್ಟಿದ್ದು ನಿಜ ತಾನೇ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನನಗೊಂದು ಮಾತು ಹೇಳು, ಜೀವನ ಪೂರ್ತಿ ಇವ್ರು ನನಗೆ ದಡ್ಡಿ ದಡ್ಡಿ ಅಂತಲೇ ಹೇಳ್ತಿದ್ರು ಅಂದಮೇಲೆ ನೀನ್ಯಾವ ಸೀಮೆ ಬುದ್ಧಿವಂತೆ ಅಂತ ನಿನ್ನ ಮದುವೆ ಆಗೋಕೆ ಹೊರಟಿದ್ದಾರೆ ಅಂತಾಳೆ ಭಾಗ್ಯ. ಭಾಗ್ಯ ಅಂತ ಕೂಗ್ತಾಳೆ ಶ್ರೇಷ್ಠ. ಕಿರ್ಚಬೇಡ, ಕಿರ್ಚೋಕ್ಕೆ ಅಧಿಕಾರ ಇರೋದು ನನಗೆ ಮಾತ್ರ ಅಂತಾಳೆ ಭಾಗ್ಯ. ಆ ಅಧಿಕಾರನ ನೀನು ಕಳ್ಕೊಂಡಾಗಿದೆ ಅಂತಾಳೆ ಶ್ರೇಷ್ಠ. ಮುಚ್ಚು ಬಾಯಿನ, ಏನು ಕೋರ್ಟಿಂದ ಆರ್ಡರ್ ತಂದು ಕಿತ್ಕೊಳ್ಳೋ ಹಾಗೆಲ್ಲ ಮಾತಾಡಬೇಡ, ನಾನು ಯಾವ ಅಧಿಕಾರನೂ ಕಳ್ಕೊಂಡಿಲ್ಲ, ಕಾನೂನಿನ ಪ್ರಕಾರ ನಾನಿನ್ನು ಇವ್ರ ಹೆಂಡ್ತಿನೇ ಅಂತಾಳೆ ಭಾಗ್ಯ. ಏನು ಹೇಳ್ತಿದ್ಯಾ ಅಂತಾನೆ ತಾಂಡವ್. ಸರಿಯಾಗಿ ಹೇಳ್ತಿದ್ದೀನಿ ರೀ, ನಾನು ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿದ್ದು ನಿನ್ನೆ, ಅದಿನ್ನೂ ಕೋರ್ಟ್ಗೆ ಹೋಗಿಲ್ಲ, ಕೋರ್ಟು ನಮ್ಮಿಬ್ಬರ ಡಿವೋರ್ಸ್ಗೆ ಅಸ್ತು ಅಂದಿಲ್ಲ ಅಂದಮೇಲೆ ನೀವು ಇವಳನ್ನು ಯಾವ ಧೈರ್ಯದ ಮೇಲೆ ಮದುವೆ ಆಗ್ತಿದ್ದೀರಾ? ಕೋರ್ಟು ನಮ್ಮಿಬ್ಬರನ್ನ ಸಪ್ರೇಟ್ ಮಾಡೋವರೆಗೂ ನೀವು ಗಂಡ ಹೆಂಡ್ತಿನೇ. ಒಬ್ಬ ಹೆಂಡತಿ ಇರುವಾಗಲೇ ಇನ್ನೊಬ್ಬಳನ್ನ ಮದುವೆ ಆಗೋದು ಕಾನೂನಿನ ಪ್ರಕಾರ ತಪ್ಪು ರೀ ಅಂತಾಳೆ ಭಾಗ್ಯ. ಏಯ್, ಏನಿದು ನಿಂದು, ಒಂದು ಹೊಸದಾಗೆಲ್ಲ ಶುರು ಮಾಡ್ಕೊಂಡಿದ್ಯಾ? ನಿನ್ನ ಹತ್ರ ಮಾತಾಡಬೇಕು ಬಾ ಅಂತ ಭಾಗ್ಯನ ಕೈ ಹಿಡ್ಕೊಂಡು ಎಳ್ಕೊಂಡು ಆಚೆ ಕರ್ಕೊಂಡು ಹೋಗ್ತಾನೆ ತಾಂಡವ್. ಆಗ ಶ್ರೇಷ್ಠನು ಹೋಗಬೇಕು ಅನ್ನುವಾಗ ಇನ್ಸ್ಪೆಕ್ಟರ್ ಅವಳನ್ನು ತಡೆದು, ಏಯ್ ನೀನೆಲ್ಲಿಗೆ ಹೋಗ್ತಿದ್ಯಾ? ಅವರಿಬ್ಬರು ಗಂಡ ಹೆಂಡತಿ ಮಾತಾಡೋಕೆ ಹೋಗ್ತಿದ್ದೀರ ತಾನೇ ಅಂತಾರೆ. ಅವರಿಬ್ಬರು ಗಂಡ ಹೆಂಡತಿ ಅಲ್ಲ ಅಂತಾಳೆ ಶ್ರೇಷ್ಠ. ಅದನ್ನು ಇನ್ನೂ ಕೋರ್ಟ್ ಹೇಳಿಲ್ಲ, ನಿನ್ನೆ ಏನೋ ಕೋಪದಲ್ಲಿ ಸೈನ್ ಹಾಕಿದ್ದಾಳೆ, ಆದರೆ ಅದನ್ನೇ ನಂಬಿಕೊಂಡು ನೀವಿಬ್ಬರು ಮದುವೆ ಆಗೋಕೆ ಹೊರಟಿದ್ದೀರಲ್ಲ, ನಿಮಗೇನು ಹೇಳಬೇಕು? ನೋಡೋಕೆ ಲಕ್ಷಣವಾಗೇ ಇದೆಯಾ, ಆದರೆ ಇಂಥ ಬದುಕು ಯಾಕೆ ನಿನಗೆ? ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡೋಕೆ ಹೊರಟಿದ್ಯಲ್ಲ, ನಾಚಿಕೆ ಆಗಲ್ವ ನಿನಗೆ ಅಂತಾರೆ ಇನ್ಸ್ಪೆಕ್ಟರ್. ಈಚೆ ತಾಂಡವ್, ಏ ಭಾಗ್ಯ ಏನೇ ಮಾಡ್ತಿದ್ಯಾ ಅಂತಾನೆ. ಈ ಟೈಮ್ಗೆ ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೀನಿ ಅಂತಾಳೆ ಭಾಗ್ಯ. ನಿನ್ನೆ ಸ್ಟೇಷನ್ನಲ್ಲಿ ಡಿವೋರ್ಸ್ ಪೇಪರ್ ಕೊಟ್ಟು ನನ್ನ ದಾರಿ ನನಗೆ, ನಿನ್ನ ದಾರಿ ನಿನಗೆ ಅಂತ ಹೇಳಿದ ಮೇಲೂ ಇಲ್ಲಿಗೆ ಬಂದು ಯಾಕೆ ತೊಂದರೆ ಕೊಡ್ತಿದ್ಯಾ ಅಂತಾನೆ ತಾಂಡವ್. ಮಾಡಬಾರ್ದು ಮಾಡಿದರೆ ಖಂಡಿತ ಬಂದು ತೊಂದರೆ ಕೊಟ್ಟೆ ಕೊಡ್ತೀನಿ. ಏನೋ ನನ್ನ ಜೊತೆ ಬದುಕೋಕೆ ಆಗಲ್ಲ ಅಂದಿದ್ದಕ್ಕೆ ಡಿವೋರ್ಸ್ ಕೊಟ್ಟೆ, ಇಲ್ಲ ನೋಡಿದರೆ ಇಲ್ಲಿ ಬಂದು ಇನ್ನೊಂದು ಮದುವೆ ಆಗ್ತಿದ್ದೀರಾ, ಅಲ್ಲಿ ನೋಡಿದರೆ ಗುಂಡಣ್ಣ ಅಪ್ಪ ಬೇಕು ಅಂತ ಜ್ವರ ಬಂದು ಒದ್ದಾಡ್ತಿದ್ದಾನೆ, ನೀವು ನೋಡಿದರೆ ಅವನಿಗೆ ಒಂದೇ ಒಂದಿನ ಉಸಿರಾಡೋಕ್ಕೂ ಬಿಡದೆ ಇಲ್ಲಿಗೆ ಬಂದು ಇನ್ನೊಂದು ಮದುವೆ ಆಗೋಕೆ ಹೊರಟಿದ್ದೀರಾ. ಇದನ್ನೆಲ್ಲ ಒಬ್ಬ ತಾಯಿಯಾಗಿ ನೋಡಿಕೊಂಡು ನನ್ನ ಕೈನಲ್ಲಿ ಸುಮ್ಮನೆ ಇರೋದಕ್ಕೆ ಆಗಲ್ಲ ರೀ ಅಂತಾಳೆ ಭಾಗ್ಯ. ತನ್ಮಯ್ಯನ ನಾನು ಮನೆಗೆ ಕರೆದೆ, ಬರಲ್ಲ, ನಾನು ಅಮ್ಮನ ಜೊತೆನೇ ಇರ್ತೀನಿ, ಅವನ ಬಗ್ಗೆ ನನಗೆ ಕೊರಗಿಲ್ಲ, ಜ್ವರನಾದರೂ ಬರಲಿ ಏನಾದರೂ ಬರಲಿ, I don't care, ನನಗದು ಬೇಕಿಲ್ಲ ಅಂತಾನೆ ತಾಂಡವ್. ನನಗೆ ಬೇಕಾಗಿದೆ, 9 ತಿಂಗಳು ಹೊತ್ತು ಹೆತ್ತು ಸಾಕಿದ್ದೀನಿ ಗುಂಡಣ್ಣನ, ಅವನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತನೇ ಬರುತ್ತೆ ಅಂತಾಳೆ ಭಾಗ್ಯ. ನನಗೆ ಅದರ ಅಗತ್ಯ ಇಲ್ಲ ಕಣೆ ಅಂತಾನೆ ತಾಂಡವ್. ನಿಮಗೆ ಅದರ ಅಗತ್ಯ ಇದೆಯೋ ಇಲ್ಲವೋ ಗೊತ್ತಿಲ್ಲ ರೀ, ಆದರೆ ಗುಂಡಣ್ಣಂಗೆ ಅಪ್ಪ ಅಮ್ಮ ಇಬ್ಬರು ಜೊತೆಗೆ ಇರಬೇಕು ಅಂತಿದೆ, ಅದನ್ನೇ ಯೋಚನೆ ಮಾಡಿ ನರಳ್ತಾ ಇದ್ದಾನೆ. ಅದನ್ನು ಒಬ್ಬ ತಾಯಿಯಾಗಿ ನನ್ನ ಕೈನಲ್ಲಿ ನೋಡಿಕೊಂಡು ಸುಮ್ಮನೆ ಇರೋದಕ್ಕೆ ಆಗಲ್ಲ ರೀ. ನಮ್ಮ ಅಹಂಕಾರಕ್ಕೆ, ನಮ್ಮ ತಪ್ಪಿಗೆ ನಮ್ಮ ಮಕ್ಕಳು ಅಬ್ಬೆಪಾರಿ ಥರ ಬದುಕೋದು ನನಗೆ ಇಷ್ಟ ಇಲ್ಲ ರೀ. ಅದಕ್ಕೋಸ್ಕರನಾದರೂ ನಾನು ನಿಮಗೆ ಇನ್ನೊಂದು ಮದುವೆ ಆಗೋಕ್ಕೆ ಬಿಡಲ್ಲ ಅಂದರೆ ಬಿಡಲ್ಲ ಅಂತಾಳೆ ಭಾಗ್ಯ. ಏನು ಅಂತಾನೆ ತಾಂಡವ್. ಹೌದು, ನೀವು ಕೇಳಿಸ್ಕೊಂಡಿದ್ದು ಸರಿಯಾಗಿದೆ, ನಾನು ಹೇಳಿದ್ದು ಸರಿಯಾಗೇ ಇದೆ. ನಾನು ಮನೆಗೆ ವಾಪಸ್ ಬಂದಿದ್ದೀನಿ, ನಿಮ್ಮ ಹೆಂಡತಿಯಾಗಲ್ಲ, ನೀವು ಕೊಟ್ಟ ಮಕ್ಕಳ ತಾಯಿಯಾಗಿ. ನಮ್ಮ ಮಕ್ಕಳಿಗೆ ಅಪ್ಪ ಅಮ್ಮ ಇಬ್ಬರು ಬೇಕಿದೆ, ಅವ್ರುಗಳು ಒದ್ದಾಡ್ತಾ ಇರುವಾಗ ಇಲ್ಲಿ ನೀವು ಇನ್ನೊಂದು ಮದುವೆ ಆಗೋಕ್ಕಂತೂ ಖಂಡಿತ ನಾನು ಬಿಡೋದಿಲ್ಲ ಅಂತಾಳೆ ಭಾಗ್ಯ. ಈಚೆ ಶ್ರೇಷ್ಠ, ನೋಡಿ ಮೇಡಮ್, ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡಿ, ಅದನ್ನು ಬಿಟ್ಟು ಅವರನ್ನು ಮದುವೆ ಆಗಬೇಡ ಇವರನ್ನು ಮದುವೆ ಆಗಬೇಡ ಅಂತ ಹೇಳೋ ಅಧಿಕಾರ ನಿಮಗಿಲ್ಲ ಅಂತಾಳೆ. ಆಗ ಭಾಗ್ಯ ಮನೆಯವರೆಲ್ಲ ಅಲ್ಲಿಗೆ ಬಂದು, ಆದರೆ ನಮಗೆ ನಿನ್ನ ಮದುವೆ ನಿಲ್ಲಿಸೋ ಅಧಿಕಾರ ಇದೆ ಅಂತಾರೆ ಕುಸುಮ. ಶಾಕ್ನಿಂದ ಅವರನ್ನೆಲ್ಲ ಶ್ರೇಷ್ಠ ನೋಡ್ತಾಳೆ. ನೀವೆಲ್ಲ ಯಾರು ಅಂತ ನಿಮ್ಮನ್ನು ಕೇಳ್ಬೋದಾ ಅಂತಾರೆ ಇನ್ಸ್ಪೆಕ್ಟರ್. ಆಗ ಎಲ್ಲರೂ ಹತ್ರ ಬರ್ತಾರೆ.
ನಾನು ಹೇಳ್ತೀನಿ ಕೇಳಿ, ಈಗ ಇಲ್ಲೊಂದು ಕಳ್ಳಾಟದ ಮದುವೆ ನಡೀತಿತ್ತಲ್ಲ, ಆ ಕಳ್ಳನಪ್ಪ ನಾನು, ಇವಳು ಅವನಮ್ಮ, ಇಲ್ಲಿದ್ದಾರಲ್ಲ ಇವರು ಆ ಮಹಾನುಭಾವನ ಮಕ್ಕಳು ಅಂತಾರೆ ಧರ್ಮರಾಜ್. ಏನಮ್ಮ ನೀನು ನೋಡಿದರೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಹೇಳಿದೆ, ಇಲ್ಲಿ ನೋಡಿದರೆ ಮದುಮಗನ ದೊಡ್ಡ ಸಂಸಾರನೇ ಇದೆಯಲ್ಲಮ್ಮ. ಅಲ್ಲಮ್ಮ ನಿನಗೇನು ಬಂದಿದೆ, ಹೆಂಡತಿ ಮಕ್ಕಳು ಇರೋ ಸಂಸಾರನ ಒಡೆದು ಮದುವೆ ಆಗ್ತಿದೆಯಲ್ಲಮ್ಮ, ಅದ್ರ ಮೇಲೆ ಆ ಮಹಾನುಭಾವ ಅಪ್ಪ ಅಮ್ಮ ಇದ್ದರೂ ಕೂಡ ಇಲ್ಲ ಅಂತ ಹೇಳ್ದ, ಮದುವೆಯಾಗಿ ಮಕ್ಕಳ ಇದ್ದರೂ ಇನ್ನೊಂದು ಮದುವೆ ಆಗ್ತಿದ್ದಾನ, ಛೀ ಅಸಹ್ಯ, ನಾನಿಂಥ ಮದುವೆ ಮಾಡಲ್ಲ, ನಾನು ಹೊರಡ್ತೀನಿ ಅಂತ ಪುರೋಹಿತರು ಅಲ್ಲಿಂದ ಹೋಗ್ತಾರೆ. ಆಗ ಪೂಜಾ ಶ್ರೇಷ್ಠಂಗೆ, ನೀವೇನು ಮೇಡಮ್ ಇನ್ನು ಇಲ್ಲೇ ನಿಂತ್ಕೊಂಡಿದ್ದೀರಾ, ನಿಮ್ಮ ಪುರೋಹಿತರು ಆಲ್ರೆಡಿ ಹೋಗಾಯ್ತು, ಪೊಲೀಸ್ ಜೀಪ್ ಕೂಡ ನಿಮಗೋಸ್ಕರ ಕಾಯ್ತಿದೆ, ಮೆತ್ತಗೆ ಹೊತ್ಕೊಂಡು ಪೊಲೀಸ್ ಸ್ಟೇಷನ್ ಕಡೆ ಹೋಗ್ತೀರಿ ಅಂತಾಳೆ ಪೂಜಾ. ಏಯ್ ನಾನ್ಯಾಕೆ ಸ್ಟೇಷನ್ಗೆ ಹೋಗಲಿ, ನಿಮ್ಮ ಭಾವನೆ ನನ್ನ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿರೋದು, ನೀನೇನು ಹೇಳಬೇಕು ಅಂದರೂ ಅವರಿಗೆ ಹೇಳು, ನನಗಲ್ಲ, ನಾನು ಇವತ್ತು ಮದುವೆ ಆಗೇ ಆಗ್ತೀನಿ, ಯಾವ ಪುರೋಹಿತರು ಇದ್ದರೂ ಅಷ್ಟೇ ಬಿಟ್ಟರು ಅಷ್ಟೇ ಅಂತ ಶ್ರೇಷ್ಠ ಅಲ್ಲೇ ಕೂತ್ಕೋತಾಳೆ. ನೀನು ಅದು ಹೆಂಗೆ ಮದುವೆ ಆಗ್ತೀಯೋ ನಾನು ನೋಡ್ತೀನಿ, ಎಲ್ಲಿ ಆ ಮನೆ ಹಾಳ, ಏಯ್ ತಾಂಡವ್ ಅಂತ ಕುಸುಮ ಮೇಲ್ಗಡೆ ಹೋಗ್ತಾರೆ. ಅವ್ರ ಜೊತೆ ಧರ್ಮರಾಜ್, ಭಾಗ್ಯ ಅಪ್ಪ ಅಮ್ಮ ಕೂಡ ಹೋಗ್ತಾರೆ. ಈಚೆ ತಾಂಡವ್, ಭಾಗ್ಯ ಯಾಕೆ ಇಷ್ಟೊಂದು ನಾಟಕ ಮಾಡ್ತಿದ್ಯಾ, ನನಗೆ ನನ್ನ ಸ್ವಂತ ಜೀವನ ಮಾಡೋಕೆ ಬಿಡು ಪ್ಲೀಸ್ ಅಂತಾನೆ. ನಿಮ್ಮ ಸ್ವಂತ ಜೀವನಕ್ಕಿಂತ ನನಗೆ ನನ್ನ ಮಕ್ಕಳ ಜೀವನ ಮುಖ್ಯ ರೀ ಅಂತಾಳೆ ಭಾಗ್ಯ. ಏಯ್ ನನ್ನ ಮಕ್ಕಳನ್ನ ನಾನು ನೋಡ್ಕೋತೀನಿ ಅಂತಾನೆ ತಾಂಡವ್. ನಿಮ್ಮ ಪೌಡರ್ ಡಬ್ಬಿ ಅವಳು, ಅವಳನ್ನು ನೋಡ್ಕೊಳ್ಳೋದೇ ಹೆಚ್ಚು, ಇನ್ನು ಮಕ್ಕಳನ್ನು ನೋಡ್ಕೋತಾಳ, ಅಷ್ಟಕ್ಕೂ ಮಕ್ಕಳಿಗೆ ಬೇಕಾಗಿರೋದು ಅಪ್ಪ ಅಮ್ಮ, ಮೂರನೇವಳಲ್ಲ ಅಂತಾಳೆ ಭಾಗ್ಯ. ನೀನೇನೇ ಹೇಳಿದ್ರು ಅಷ್ಟೇ ಕಣೆ, ನಾನು ಅವಳನ್ನೇ ಮದುವೆ ಆಗೋದು, ನನ್ನ ಜೀವನನ ನಾನು ನೋಡ್ಕೋತೀನಿ ಅಂತಾನೆ ತಾಂಡವ್. ಏಯ್ ಮನೆ ಹಾಳ, ನನ್ನ ಮಗಳ ಜೀವನ ಹಾಳು ಮಾಡಿ ಎಲ್ಲರನ್ನೂ ಬೀದಿಗೆ ತಳ್ಳಿ ಈಗ ಸ್ವಂತ ಜೀವನ ಕಟ್ಕೊಡ್ತೀನಿ ಅಂತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ, ಥೂ ಅಂತಾರೆ ಸುನಂದ. ಏನು ನಮ್ಮನೆಯವರನ್ನು ನಾನು ಬೀದಿಗೆ ತಳ್ಳಿದ್ನ, ನಿಮ್ಮ ತಲೆ ಸರಿಯಾಗಿದೆಯಾ ಇಲ್ವಾ, ನಾನು ಯಾರನ್ನೂ ಬೀದಿಗೆ ತಳ್ಳಿಲ್ಲ, ಇವರೇ ನನ್ನ ಸೊಸೆ ಚಿನ್ನ ಬೆಳ್ಳಿ ಅಂತ ಅವ್ರ ಜೊತೆ ಹೋಗಿದ್ದು ಅಂತಾನೆ ತಾಂಡವ್. ಹೌದು ಕಣೋ, ನಿನ್ನಂಥ ಮಾನ್ಗೆಟ್ಟವನ ಜೊತೆ ಇರೋದಕ್ಕಿಂತ ಮಗಳ ಥರ ಇರೋ ಸೊಸೆ ಜೊತೆ ಬದುಕೋದು ಮೇಲು ಅಂತ ಅವಳ ಜೊತೆ ಹೋಗಿದ್ದು ಅಂತಾರೆ ಕುಸುಮ. ಹೋದವರು ಹೋದ್ರಿ, ಮತ್ತ್ಯಾಕೆ ಬಂದ್ರಿ ಅಂತಾನೆ ತಾಂಡವ್. ಯಾಕಂದರೆ ಹೋದ ಮಾರನೇ ದಿನ ನೀನು ಇಂಥ ಮಾನ್ಗೆಟ್ಟು ಕೆಲಸ ಮಾಡ್ತೀಯ ಅಂತ ನಮಗೆ ಗೊತ್ತಿರಲಿಲ್ಲ, ಅದಕ್ಕೆ ಹೋದ್ವಿ ಅಂತಾರೆ ಕುಸುಮ. ನನಗಂತೂ ಇದನ್ನು ಕೇಳಿ ಕೇಳಿ ಬೇಜಾರು ಬಂದಿದೆ, ಎಷ್ಟು ಸಲ ಹೇಳ್ತೀರಾ ಅಂತಾನೆ ತಾಂಡವ್. ಈಚೆ ಪೂಜಾ ಶ್ರೇಷ್ಠಂಗೆ ನಿನಗೇನು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ಅಂತಾಳೆ. ಇಷ್ಟೆಲ್ಲ ಆದಮೇಲೂ ಮದುವೆ ಆಗಕ್ಕೆ ಹೊರಟಿದ್ಯಲ್ಲ ಚಿನ್ಮಿಣಿ, ನಿನಗೇನು ಹೇಳಬೇಕು ಅಂತಾಳೆ ಸುಂದ್ರಿ. ಬಾಯಿ ಮುಚ್ಕೊಂಡು ನಿಂತ್ಕಳೆ, ನೀನು ಎಷ್ಟು ಚುಚ್ಚು ಮಾತಾಡಿದ್ರು ನಾನು ತಾಂಡವ್ನ ಮದುವೆ ಆಗೇ ಆಗ್ತೀನಿ ಅಂತಾಳೆ ಶ್ರೇಷ್ಠ. ಇಲ್ಲ, ನೀವು ಪಪ್ಪನ ಮದುವೆ ಆಗಬಾರ್ದು ಅಂತಾನೆ ಗುಂಡ. ನಮ್ಮ ಅಜ್ಜಿ ನಿಮ್ಮನ್ನು ಬೈದು ಮನೆಯಿಂದ ಆಚೆ ಹಾಕಿದ್ದಾರೆ, ಅಮ್ಮ ಕೂಡ ಬೈದಿದ್ದಾರೆ, ಆದರೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ ಅಂತಾಳೆ ತನ್ವಿ. ಹುಟ್ಟಿ 3 ಸೋಮವಾರ ಆಗಿಲ್ಲ, ನನಗೆ ಹೇಳ್ತೀಯಾ ಅಂತಾಳೆ ಶ್ರೇಷ್ಠ. ಸಾಕು ನಿಲ್ಸ್ರಮ್ಮ ನಿಮ್ಮ ಜಗಳನ, ಏನು ಮಾತಾಡ್ತೀರಾ ಅಂತ ಸುಮ್ಮನೆ ಇದ್ದರೆ ಹೊಡೆದಾಟ ಬಡ್ದಾಟ ಮಾಡ್ತೀರಾ ಅಂತಾರೆ ಇನ್ಸ್ಪೆಕ್ಟರ್. ಸಾರಿ ಮೇಡಮ್ ಅಂತಾಳೆ ಪೂಜಾ. ಲತಾ ಅವರೇ, ಈ ಮನೆಯವ್ರು ಮಾತಾಡೋಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿ ತುಂಬ ಹೊತ್ತಾಯಿತು, ಇವಳನ್ನು ನೋಡ್ಕೊಳ್ಳಿ, ನಾನೀಗ ಬರ್ತೀನಿ ಅಂತ ಇನ್ಸ್ಪೆಕ್ಟರ್ ಮೇಲ್ಗಡೆ ಹೋಗ್ತಾರೆ. ಈಚೆ ತಾಂಡವ್ ನೋಡಿ, ನನಗೆ ನನ್ನ ಸ್ವಂತ ಜೀವನ ನಡೆಸಬೇಕು, ಇವಳ ಜೊತೆ ಇದ್ದು ನಂದು ನಾಯಿ ಪಾಡಾಗಿದೆ, ಇವಳಿಗೆ ನನ್ನ ಜೊತೆ ಇಲ್ವಲ್ಲ, ಖುಷಿಯಾಗಿದ್ದೀನಿ ನಾನು, ಶ್ರೇಷ್ಠನ ಮದುವೆ ಆಗ್ತೀನಿ ಅಂತಾನೆ ತಾಂಡವ್. ಅದಕ್ಕೆ ನಾನು ಒಪ್ಪಬೇಕಲ್ಲ ಅಂತಾಳೆ ಭಾಗ್ಯ. ಡಿವೋರ್ಸ್ ಪೇಪರ್ ಬಿಸಾಕಿ ಯಾಕೆ ತೊಂದರೆ ಕೊಡ್ತಿದ್ಯಾ ಅಂತಾನೆ ತಾಂಡವ್. 18 ವರ್ಷ ನಿಮ್ಮ ಜೊತೆ ಸಂಸಾರ ಮಾಡಿ ನೀವು ಕೊಟ್ಟ ತೊಂದರೆಗಳನ್ನೆಲ್ಲ ಸಹಿಸ್ಕೊಂಡು ನನಗೂ ಸಾಕಾಗಿದೆ. ಅದಕ್ಕೆ ಎಲ್ಲದನ್ನು ವಾಪಸ್ ಕೊಡೋ ಟೈಮ್ ಬಂದಿದೆ. ಇವತ್ತು ಏನೇ ಆಗಲಿ ನನ್ನ ಹಠನ ನಿಮ್ಮ ಹಠನ ನೋಡೇ ಬಿಡೋಣ ಅಂತಾಳೆ ಭಾಗ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.